Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಈಗ
ಯುವ ಸಂಸತ್ತಿನ ಸದಸ್ಯನ ಮೂಲಕ ಸ್ಥಾಪಿತವಾದ ಭಾರತದ ಸಂವಿಧಾನದ ವಿಷಯದಲ್ಲಿ ನಿಜವಾದ ಶ್ರದ್ಧೆ ಮತ್ತು ಭಾರತದ ಸಾರ್ವಭೌಮತ್ವವನ್ನು ಮತ್ತು ಅಖಂಡತೆಯನ್ನು ಎತ್ತಿ ಹಿಡಿಯುತ್ತೇನೆಂದು ನಾನು ಈಗ ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಮೊದಲನೇದಾಗಿ ಆಡಳಿತ ಪಕ್ಷದ ಪರವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಇದರ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಬೇಕೆಂದು ಕೇಳ್ಕೊಳ್ತೇನೆ.
ಹದಿನೈದಕ್ಕೆ ಆಡಳಿತ ಪಕ್ಷದವರು ಮೌಖಿಕವಾಗಿ ಉತ್ತರ ಕೊಡಬೇಕು. ಮಾನ್ಯ ಸಭಾಧ್ಯಕ್ಷರೇ, ಕೃತಕ ಬುದ್ಧಿಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಂಬ ಹೊಸ ಕಾ- ಕಾಯ್- ಎಂಬ ಹೊಸ ಆ, ಕಾಯ್ದೆ ಜಾರಿಯಾಗಿದೆ. ಇದರಿಂದ ಉಪಯೋಗ ಆಗಿಂತ ಹೆಚ್ಚಾಗಿ ದುಷ್ಪರಿಣಾಮನೇ ಆಗ್ತಿದೆ. ಈ ಎ ಐ ನಿಂದಾಗಿ ರೈತರು, ನೌಕರರು ತಮ್ಮ ಮಕ್ಕಳ ಮದುವೆಗೆಂದು ಆ ಮದುವೆಗೆಂದು ಕೂಡಿಟ್ಟಿರುವ ಲಕ್ಷಾಂತರ ಹಣವನ್ನು ಬ್ಯಾಂಕ್ ಖಾತೆಯಿಂದ ಕದೀತಾ ಇರೋದು ಈ ಸರ್ಕಾರದ ಗಮನಕ್ಕೆ ಬಂದಿದೆಯೇ? ಕೈಗೊಂಡಿದ್ದಾರೆ? ಯಾವ ಯಾವ ಕ್ರಮನ ಕೈಗೊಂಡಿದ್ದಾರೆ? ಈ ದೇಶದ ಸೈಬರ್ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ?
ಒಬ್ರೊಬ್ಬ ಒಂದು ತುಂಬಾ ಒಳ್ಳೆ ಪ್ರಶ್ನೆ ಪ್ರಶ್ನೆ ಕೇಳಿದ್ದಾರೆ. ಅದು ಆ ಅಮೆರಿಕದಲ್ಲಿ ಜಿ ಚಾಟ್ ಜಿಪಿಟಿ ಮೂಲಕ ಯುವಕ ಇದ್ ಮಾಡಿ ಮರಣ ಹೊಂದಿದ್ದಾನೆ. ಅದ್ ನಮ್ ದೇಶಕ್ಕೆ ಇನ್ನೂ ಬಂದಿಲ್ಲ. ಅವ್ರು ಬರೀ ಎಲ್ಲೋ ಒಂದು ಕೆಟ್ಟದ್ದು ಒಂದು ಕಡೆ ಕೆಟ್ಟದ್ದು ಇಟ್ಕೊಂಡು ಅದನ್ನೇ ತುಂಬಾ ದೊಡ್ಡ ದೊಡ್ಡದಾಗಿ ಬಿಂಬಿಸ್ತಿದ್ದಾರೆ. ಈ ಚಾಟ್ ಜಿಪಿಟಿ ಕೃತಕ ಬುದ್ಧಿಮತ್ತೆಯಿಂದ ಆ, ನಮ್ಮ ದೇಶಕ್ಕೆ ಆಡಳಿತಕ್ಕಾಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು, ಆರೋಗ್ಯ ಕ್ಷೇತ್ರದಲ್ಲಿ ಎಷ್ಟೋ ಜನ ಕೃತಕ ಬುದ್ಧಿಮತ್ತೆ ಯು ಎ ಯು ಎ ಅನ್ನು ಬಳಸ್ಕೊಂಡು ಎಷ್ಟೋ ಜನ ಸಾಮಾನ್ಯ ಜನರ ಸಾ- ಸಾಮಾನ್ಯ ಜನರ ಜೀವ ಉಳಿಸಿದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ಅದು ನಾವು ಅದಕ್ಕೋಸ್ಕರ ಅದರಲ್ಲಿ ನಾವು ದುಷ್ಪರಿಣಾಮಗಳು ಇಲ್ಲ ಅಂತ ಹೇಳ್ತಾ ಇಲ್ಲ ಮಾನ್ಯ ಸಭಾಧ್ಯಕ್ಷ, ದುಷ್ಪರಿಣಾಮಗಳು ಇದಾವೆ. ಅದಕ್ಕೆ ನಮ್ಮ ಆಡಳಿತ ಪಕ್ಷದವರೆಲ್ಲ ಆ, ಎಲ್ಲ ಒಟ್ಟಾಗಿ ಸೇರ್ಕೊಂಡು.
ಸನ್ಮಾನ್ಯ ಸಭಾಧ್ಯಕ್ಷರೇ, ವಿರೋಧ ಪಕ್ಷದ ಒಂದು ನಾಯಕರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಚಾಟ್ ಜಿಪಿಟಿ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆ ಅಂತಾರೆ. ನಾನು ನೇರವಾಗಿ ಉತ್ತರವನ್ನ ಕೊಡ್ತೀನಿ.
ಕೆಲವು ವಸ್ತುಗಳು ಹೇಗೆ ಅಂತಂದ್ರೆ ನಾವು ಹೇಗೆ ಬಳಸ್ತೀವಲ್ಲ ಹಾಗೆ ತಾವು ಒಂದು ಪರಿವರ್ತನೆ ಆಗುವಂಥದ್ದು. ಅದೇ ರೀತಿಯಲ್ಲಿ ನನ್ನ ಭಾರತ ಒಂದು ಅಭಿವೃದ್ಧಿ ಹೊಂದಬೇಕು ಅಂತಂದ್ರೆ ಈ ತರ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆಯ ಒಂದು ಅವಶ್ಯಕತೆ ತುಂಬಾ ಇದು. ನಮ್ಮ ಭಾರತಕ್ಕೆ ಎಷ್ಟೋ ದೇಶಗಳಾಗಿರ್ಬೋದು ಆ ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ತಮ್ಮ ಭಾರತಗಳು, ತಮ್ಮ ದೇಶಗಳು ಅಭಿವೃದ್ಧಿ ಆಗ್ತಾ ಇದೆ. ಇದರ ಒಂದು ನಿಟ್ಟಿನಲ್ಲಿ ನಮ್ಮ ಭಾರತದಲ್ಲೂ ಸಹ ಇದೊಂದು ಕೆಟ್ಟದಕ್ಕಾಗ್ದೇನೆ ಒಂದು ಒಳಿತಿಗಾಗಿ ನಾವೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ನಾವು ಜಾರಿಗೆ ತಂದಿದ್ದೀವಿ. ಅದೇ ರೀತಿಯಲ್ಲಿ ಎಷ್ಟೋ ನಮ್ಮ ಒಂದು.
ಅನ್ಸುತ್ತೆ. ಅದರಿಂದ ಎಷ್ಟೋ ಕ್ಷೇತ್ರಗಳಲ್ಲಿ ಈಗ ನಾವು ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಎಲ್ಲಿದ್ದ ವಿಷಯವನ್ನು ಎಲ್ಲಿಗೋ ತಗೊಬೋದು, ಮತ್ತೆ ಯಾವುದೇ ಒಂದು ವಿಷಯನಾದ್ರೂ ಎಲ್ಲಿಗಾರು ಕಳಿಸ್ಬೋದು. ಈ ತರದ ಒಂದು ಒಳ್ಳೆ ಕಾರ್ಯಗಳು ಮೆಜಾರಿಟಿ ಆಫ್ the percentage ನೋಡಿ ಒಳ್ಳೆ ಕಾರ್ಯಗಳೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಆಗಿರೋದು. ಮತ್ತೆ ಏನಂದ್ರೆ ನಾವು ಬಳಸ್ಕೊಳೋ ರೀತಿನೂ ಆಗಿರುತ್ತೆ. ಆಮೇಲೆ ನಾವು ಅದನ್ನ ಯಾವ ರೀತಿ ಬಳಸ್ಕೊಂತೀವೋ ಆ ರೀತಿಯಲ್ಲಿ ಇದು ಉಪಯೋಗ ಆಗುತ್ತೆ. ಗೂಗಲ್ ಇದೆ, ಗೂಗಲ್ ನಾವು ಯಾವ ರೀತಿ ಬಳಸ್ಕೊಬೇಕು ಆ ರೀತಿ ಬಳಸ್ಕೊಂಡ್ರೆ ಮಾತ್ರ ನಮ್ಗೆ ಉಪಯೋಗ. ಅದರಿಂದ ಕೆಟ್ಟದಾಗತ್ತೆ ಇಲ್ಲ ಅಂತ ಹೇಳ್ತಾರೆ. ಆ ಅದಕ್ಕೋಸ್ಕರ ನಮ್ಮ ಒಂದು ಮ- ತಂದಿರುವಂತಹ ಒಂದು ಜಾರಿಗೆಗಳನ್ನ ಅವರು ತಪ್ಪು ರೀತಿಯಲ್ಲಿ ನೋಡೋದಕ್ಕಿಂತ ಮುಂಚೆ ಅದರಿಂದ ಎಷ್ಟು ಒಳ್ಳೇದಾಗ್ತವೆ ಅಂತ ನಾವು ನೋಡಿದ್ರೆ ಆ, ನಾನು ಅದು.
ಹೇಗೆ ಅಭಿವೃದ್ಧಿ ಆಗುತ್ತೆ? ಹೌದು, ಹೇಳ್ತಾರೆ ಇದು ನಮ್ಮ ಭಾರತ ದೇಶ ಸಿಂಹದ ವೇಗದಲ್ಲಿ ಸಾಗುತ್ತಿರುವ, ಅಂದ್ರೆ ವಿಶ್ವಗುರು ಆಗಲು ಹೊರಟಿರುವ ದೇಶ. ಹೌದು, ವಿಶ್ವಗುರು ಆಗಲು ಹೊರಟಿರುವ ದೇಶ, ಅದಕ್ಕೂ ನಮಗೂ ಹೆಮ್ಮೆ ಇದೆ. ನಾವು ನಿಮ್ಮ ಜೊತೆಯಲ್ಲೇ ಇರ್ತೇವೆ. ನಿಮ್ಮ ಹೊಗಳಿ ಹೊಗಳುವುದು ನಮಗೆ ಕಷ್ಟ ಇಲ್ಲ, ಆದ್ರೆ ನೀವು ಮಾಡ್ತಕ್ಕಂಥ ಕೆಲಸ ಕೆಲಸಗಳಿಗೆ ತೆಗಳುವುದು ನಮ್ಮ ಕರ್ತವ್ಯ ಅಂತ ಹೇಳ್ತಾ ಶಿಕ್ಷಣ ಸಚಿವರಿಗೆ ಒಂದು ಪ್ರಶ್ನೆ ಕೇಳಲು ಬಯಸುತ್ತೇನೆ. ತಾವು ಆರು ಆರು ಪಾಯಿಂಟ್ ಆರು ಪ್ರತಿಶತ ಕೇವಲ ತಮ್ಮ ಜಿ ಡಿ ಪಿಯನ್ನು ಬಳಸಿದರೆ ಶಿಕ್ಷಣದಲ್ಲಿ ಕೌಶಲ್ಯ ಅಭಿವೃದ್ಧಿ ಆಗುವುದಿಲ್ಲ. ಹಾಗೂ ನಾನೊಂದು ಉದಾಹರಣೆ ಕೊಡಲು ಬಯಸುತ್ತೇನೆ. ನೀಟ್ ಹಾಗೂ ಜೆ ಡಬ್ಲ್ಯೂ ಎಕ್ಸಾಮ್ಗಳಲ್ಲಿ ಇಪ್ಪತ್ತೈದಕ್ಕಿಂತ ಲಕ್ಷಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಆ ಎಕ್ಸಾಮ್ ಅನ್ನು ಬರೆಯುತ್ತಿದ್ದಾರೆ ಇಂದಿನ ಕಾಲದಲ್ಲಿ. ಆದರೆ ಗವರ್ಮೆಂಟ್ ಸೀಟ್ಗಳಲ್ಲೂ ಅಥವಾ ಸರ್ಕಾರಿ ಸೀಟ್ಗಳು ಸಿಗುವುದು ಕೇವಲ ಒಂದು ಲಕ್ಷ ವಿದ್ಯಾರ್ಥಿಗಳಿಗೆ ಮಾತ್ರ. ಅಂದ್ರೆ ಇಪ್ಪತ್ನಾಲ್ಕು ಲಕ್ಷ ವಿದ್ಯಾರ್ಥಿಗಳು ರಿಪೀಟ್ ಬರೆಯಬೇಕು, ಅಥವಾ ಆ ಹಾದಿಯನ್ನು ಬಿಟ್ಕೊಟ್ಟು ಅವರು ನಿರುದ್ಯೋಗಿಗಳಾಗಿ ಉಳ್ಕೊಳ್ಬೇಕು, ಅಥವಾ ಅಲ್ಲಿ ಉಳಿದ ಒಂದೇ ಆತ್ಮಹತ್ಯೆಗೆ ಶರಣಾಗಬೇಕು. ಈ ಪ್ರಶ್ನೆಗೆ ಶಿಕ್ಷಣ ಸಚಿವರು ನೀಡುವ ಉತ್ತರ ನೋಡಿ.
ಪರ್ಸೆಂಟೇಜ್ ನಮ್ಮ ಶಿಕ್ಷಣ ಇಲಾಖೆಗೆ ಬಂದು ತಲುಪ್ತಾ ಇದೆ ಹಣಕಾಸು ಸಚಿವರಿಂದ. ಇದರಿಂದ ನೀವು ಹೆಂಗ ಅಭಿವೃದ್ಧಿ ಮಾಡ್ತೀರಿ ಅಂತಂದ್ರ ಇಲ್ಲಿ ಜಿ ಡಿ ಪಿಯಲ್ಲಿ ನಾವು ಹೆಚ್ಚಿನ ಪ್ರಮಾಣವನ್ನ ಭಾರತದ ರಕ್ಷಣೆಗಾಗಿ ಮೊದಲು ತೆಗೆದಿಡಬೇಕಾಗ್ತದ. ಯಾಕಂದ್ರ ದೇಶ ರಕ್ಷವಾಗಿ ರಕ್ಷಣೆಯಾಗಿದ್ರೆ ತದನಂತರ ದೇಶದೊಳಗಿನ ರಕ್ಷಣೆಯನ್ನು ಮಾಡಬೇಕು ಶಿಕ್ಷಣದಿಂದ. ದೇಶವೇ ರಕ್ಷಣೆಯಲ್ಲಿ ಇರಲಿಲ್ಲ ಅಂತಂದ್ರೆ ಈ ಒಳಗಿನ ಯಾವ ಕಾರ್ಯಗಳು ಸೂಕ್ತವಾಗಿ ಆಗುವುದಿಲ್ಲ. ಆದ್ದರಿಂದ ಹೆಚ್ಚಿನ ಪ್ರಮಾಣವನ್ನ ಅದಕ್ಕೆ ಮೀಸಲಾಗಿ ಹೇಳಲಾಗ್ತದ. ಇದ್ದಂತಹ six point six G D P percentage ನಲ್ಲಿ ಭಾರತವನ್ನ ಒಂದು ಶಿಕ್ಷಣದಲ್ಲಿ ಅಭಿವೃದ್ಧಿಯನ್ನು ಸಲ್ಲಿಸಲಾಗ್ತದ. ನೀಟ್ ನ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ನೀಟ್ ಅಂತಕ್ಕಂತಹ ಪರೀಕ್ಷೆಯಲ್ಲಿ ಎಲ್ಲ ಅಷ್ಟು ಅಭ್ಯರ್ಥಿಗಳು ಭಾಗವಹಿಸುತ್ತಿದ್ದಾರೆ. ಆದ್ರೆ ಕೆಲವೇ ಮಾತ್ರ ಕೆಲವರು ಮಾತ್ರ ಆಯ್ಕೆ ಆಗ್ತಾ ಇದ್ದಾರೆ. ಇಲ್ಲಿ ಕೌಶಲ್ಯ ಭರಿತರಾದ ಆ ಕ್ಷೇತ್ರದಲ್ಲಿ ಕೌಶಲ್ಯ ಭರಿತವಾದ ಒಂದು ಅಭ್ಯರ್ಥಿಗಳಿಗೆ ನಾವು ಈ ಆ, ಒಂದು ಜಾಬ್ ಅನ್ನು ನೀಡ್ತಕ್ಕಂತಹ ಕೆಲಸವನ್ನ ಮಾಡಲಾಗ್ತಾ ಇದೆ.
ಒಂಬತ್ತು ಲಕ್ಷ ಅರವತ್ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ಮೂರು ವಿದ್ಯಾರ್ಥಿಗಳು ನಿರುದ್ಯೋಗಿಗಳಾಗಿ ಉಳಿದಿದ್ರು. Times of India all all over India survey ಮಾಡಿರುತ್ತೆ. ಅವರು ಹೇಳಿದ್ರು ನಿರುದ್ಯೋಗಿಗಳಾಗಿ ಉದ್ಯೋಗ ಕೊಡ್ತೀವಿ ಅಂತೆ. ಅವರು ಎಜುಕೇಶನ್ ಬಗ್ಗೆ ಒಂದು ಒಂದು ಕಲ್ಪನೆ ನೀವು ನೀವೇ ಹೇಳಿದ್ರೆ ಎಜುಕೇಶನ್ is the power ಅಂತ ಹೇಳಿ ಅವ್ರಿಗೆ ಒಂದು ಉತ್ತರ ಕೊಡುತ್ತೆ sir. Education is something that can not be stolen, can not be dashed. The more you spend, the more it becomes, the more you share, the more it expands. ಅಂದ್ರೆ ಎಜುಕೇಶನ್ ಅನ್ನು ಎಷ್ಟು ಬೆಳೆಸ ಅವ್ರು ಹೇಳಿದ್ರು ನಾವು ರಕ್ಷಣೆಗೆ ಎಷ್ಟು ಮಹತ್ವವನ್ನು ಕೊಡ್ತೀವಿ ಅಂತ ಹೇಳಿ. ಸರ್, ಒಬ್ಬ ಶಿಕ್ಷಣವನ್ನು ಪಡೆದಂತ ವಿದ್ಯಾರ್ಥಿ ತನ್ನ ದೇಶದ ರಕ್ಷಣೆ ಹೇಗೆ ಮಾಡ್ಕೋಬೇಕು ನಾವು ಕಲಿತಾನೆ. ನೀವು ಶಿಕ್ಷಣವನ್ನು ಕೊಡದೆ ಡೈರೆಕ್ಟ್ ರಕ್ಷಣೆ ಕಳಿಸಿದ್ರೆ ಅವ ರಕ್ಷಣೆಯಲ್ಲಿ ಹೋಗಿ ಸತ್ತೇ ಬರ್ತಾನಂತ ನಾನು ಅವ್ರಿಗೆ ಹೇಳಲು ಇಷ್ಟಪಡ್ತೇನೆ sir.
Rampant in this country. I think that they are misguiding this assembly by blowing things out of proportion. Unemployment was below four percent last year. We have consistently maintained unemployment below six percent before two thousand twenty. During the coronavirus pandemic, unemployment increased. Uh, it, it increased to twenty percent, but by two thousand twenty-one, my government managed to reduce it to five point two percent. Last year, it was three point one percent. Recently, unemployment has slightly increased, but this is not because of the inefficiency of
ಯಾಕಂದ್ರೆ ಮಹಿಳಾ ಮೀಸಲಾತಿಯಲ್ಲಿ ಕೇವಲ ಒಬಿಸಿ ಮಹಿಳೆಯರಿಗೆ ಮಾತ್ರ ಮಹಿಳಾ ಮೀಸಲಾತಿಯನ್ನ ನೀಡ್- ನೀಡ್ತಾ ಇದ್ದಾರೆ. ಹಾಗಿದ್ರೆ ಅಲ್ಪಸಂಖ್ಯಾತ ಮಹಿಳೆಯರು ಭಾರತ ಪ್ರಜೆಗಳಲ್ವಾ? ಹಾಗಿದ್ರೆ ಅವ್ರಿಗೆ ಯಾಕೆ ಮೀಸಲಾತಿ ದೊರಕ್ತಾ ಇಲ್ಲ? ನಿಮ್ಮ ಈ ನಿರ್ಲಕ್ಷ್ಯದಿಂದಲೇ ಬಡವರು ಬಡವರಾಗಿಯೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿಯೇ ಇದ್ದಾರೆ. ಅಲ್ಪಸಂಖ್ಯಾತ ಮಹಿಳೆಯರ ಮಹಿಳೆಯರಿಗೆ ಮೀಸಲಾತಿಯನ್ನ ನೀವು ಯಾಕೆ ಒದಗಿಸ್ತಾ ಇಲ್ಲ? ಅವರು ನಿಮ್ಗೆ ಅಷ್ಟು ಕೆಳಮಟ್ಟದಲ್ಲಿ ಕಾಣ್ತಾ ಇದ್ದಾರಾ? ಇದಕ್ಕೆ ಏನ್ ಹೇಳ್ತೀರಿ ನೀವು?
ವಿಷಯನ ಗಮನಿಸಿ. ಈ ಆಡಳಿತ ಪಕ್ಷದಲ್ಲಿ ಉತ್ತರವನ್ನು ನೀಡಲು ಬದ್ಧರಿದ್ರೆ.
ಅತಿ ಹೆಚ್ಚಾಗಿ ಟ್ಯಾಕ್ಸ್ ಇನ್ಕಮ್ ಬರ್ತಾ ಇರೋದು ಟೊಬಾಕೋ ಇಂದ. ಟೊಬಾಕೋ ಕರ್ನಾಟಕದಲ್ಲಿ ಬೆಳೀತಾರೆ, ತಮಿಳ್ನಾಡಲ್ಲಿ ಬೆಳೀತಾರೆ. ಅತಿ ಅತ್ಯುತ್ತಮವಾದ ಟೊಬಾಕೋ ಬೆಳೆಯೋದು ಕರ್ನಾಟಕದಲ್ಲಿ. ಆದ್ರೆ ಇಲ್ಲಿ ಏನಾಗ್ತಿದೆ ಅಂದ್ರೆ ಟೊಬಾಕೋ ರೈತರಿಗೆಲ್ಲ, ಕರ್ನಾಟಕದ ರೈತರಿಗೆಲ್ಲ ಇನ್ನೂರ ಮೂವತ್ತೊಂಬತ್ತು, ಇನ್ನೂರು ಈ ತರ ಬೆಲೆ ಕೊಡ್ತಾ ಇದ್ದಾರೆ. ಅದ ಕೆಳ ದರ್ಜೆಯಲ್ಲಿರುವ ತಮಿಳ್ನಾಡವ್ರಿಗೆಲ್ಲರಿಗೂ ಬರೀ ನಾನೂರ ಐವತ್ತು, ನಾನೂರ ಅರವತ್ತು ಕೊಡ್ತಾರೆ. ಆದ್ರೆ ನಮ್ಮ ಕರ್ನಾಟಕದ ರೈತರು ಏನ್ ಮೋಸ ಮಾಡಿದ್ರು ಅಂತ ಕೇಳಿ ಮಾನ್ಯ ಸಭಾಧ್ಯಕ್ಷ.
ಉತ್ತಮ ಬೆಲೆಯನ್ನ ಕೊಡಬೇಕು ಅಂತ ನಮ್ಮ ಸರ್ಕಾರ ಈಗಾಗಲೇ ಅನೇಕ ಯೋಜನೆಗಳನ್ನ ನಾವು ಜಾರಿಗೆ ತಂದಿದ್ದೀವಿ. ಅದೆಲ್ಲ ನಿಮ್ಮ ಮುಂದೆ ನಾವು ಫಾರ್ಮ್ನ ಸಬ್ಮಿಟ್ ಮಾಡ್ತೀವಿ. ಅನೇಕ ಯೋಜನೆಗಳನ್ನ ಜಾರಿಗೆ ತಂದು ರೈತರಿಗೆ ಯಾವುದೇ ರೀತಿಯ ಒಂದು ಬೆಳೆದಂತ ಬೆಳೆಗೆ ಅನ್ಯಾಯ ಆಗ್ಬಾರ್ದು ಅಂತ ನಾವು ಯೋಜನೆಗಳನ್ನ ಜಾರಿಗೆ ತರ್ತೀವಿ. ಇದರ ಬಗ್ಗೆ ನಮ್ಮ ಒಂದು ಆಡಳಿತ ಪಕ್ಷದವರು ನಾವು ಚರ್ಚೆಯನ್ನ ಮಾಡಿ ಇದ್ರ ಬಗ್ಗೆ ಉತ್ತಮ ನಿಲುವನ್ನ ಕೊಡ್ತೀವಿ.
ಭಾರತ ಅಂತಕ್ಕಂಥದ್ದು ಮುಖ್ಯವಾಗುತ್ತದೆ. ಭಾರತದ ಯಾವುದೇ ಮೂಲೆಯಲ್ಲಿ ಒಂದು ಬೆಳೆ ಬೆಳೆದರೆ ಆ ಬೆಳೆಯನ್ನ ಗುಣಮಟ್ಟದ ಆಧಾರದ ಮೇಲೆ ದರ್ಜೆಗಳಾಗಿ ವಿಂಗಡಣೆ ಮಾಡಲಾಗುತ್ತೆ. ಆವಾಗ ಗುಣಮಟ್ಟದ ಆಧಾರದ ಮೇಲೆ ಅದಕ್ಕೆ ಬೆಲೆ ನಿಗದಿ ಮಾಡಲಾಗುತ್ತೆ. ಯಾವ ಗುಣಮಟ್ಟ ಹೆಚ್ಚಾಗಿರ್ತದೋ ಅದಕ್ಕೆ ಹೆಚ್ಚಿನ ಬೆಲೆ, ಯಾವುದರ ಗುಣಮಟ್ಟ ಕಡಿಮೆ ಇರ್ತದೋ ಅದಕ್ಕೆ ಕಡಿಮೆ ಬೆಲೆಯನ್ನ ನಿಗದಿ ಮಾಡಲಾಗಿದೆ. ಬಹುಶಃ ವಿರೋಧ ಪಕ್ಷದ ಸದಸ್ಯರಿಗೆ ಆ ಮಾಹಿತಿ ತಪ್ಪಾಗಿದೆ ಅಂತ ನನ್ನ ಅನಿಸಿಕೆ ಮಾನ್ಯ.
ಅಲ್ಲಿ ಹೆಚ್ಚು ಬೆಲೆ ಇದೆ. ಯಾವ ಆ ವಸ್ತುವಿನ ಆಧಾರದ ಮೇಲೆ ನಾವು ಬೆಲೆಯನ್ನು ಕೊಡ್ಬೇಕಾಗುತ್ತೆ. ಈಗ ಜೊಳ್ಳು ಕಾಳಿಗೂ ಗಟ್ಟಿ ಕಾಳಿಗೂ ವ್ಯತ್ಯಾಸ ಇದ್ದಂಗೆ, ಹಾಗೆ ಆ ಕ್ವಾಲಿಟಿ ಆಧಾರದ ಮೇಲೆ ನಾವು ಪ್ರೈಸ್ ಅನ್ನ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ.
ಮಾನ್ಯ
ನೈನ್ಟೀನ್ ಸಿಕ್ಸ್ಟಿಲಿ ಲಾಸ್ಟ್ ಇಂಡಿಯಾ ಮತ್ತೆ ಪಾಕಿಸ್ತಾನ ಕೂತ್ಕೊಂಡು ಮಾಡಿರೋದು. ಒನ್ ನೈಂಟಿ ಹೈಡ್ರೋ ಪ್ರಾಜೆಕ್ಟ್ ಇದೆ ಅಲ್ಲಿ. ಇನ್ನೂರು ಮಿಲಿಯನ್ ಪಾಪ್ಯುಲೇಷನ್ ವಾಟರ್ ಮೇಲೆ ಇದು ಮಾಡ್ತಿದ್ದಾರೆ. ಇಂಡಿಯಾದ ಮಾತ್ರನೇ ಒನ್ ನೈಂಟಿ ಹೈಡ್ರೋ ಪ್ರಾಜೆಕ್ಟ್ ಇದೆ ಅಲ್ಲಿ. ಆದ್ರೆ ನೈನ್ಟೀನ್ ಸಿಕ್ಸ್ಟಿ ಬಿಟ್ಟು ಯಾವ್ದು ಆಮೇಲೆ ವಾಟರ್ ಟ್ರೀಟಿ ಬಂದಿಲ್ಲ. It is a major concern. World Bank ಅಲ್ಲಿ ಹದಿನೇಳು ಪೆಂಡಿಂಗ್ ಕೇಸಸ್ ಇದೆ. ಈ ಎಫರ್ಟ್ಸ್ಗೆ ಮ್ಯಾನಿಫೆಸ್ಟೋಸ್ ಅಲ್ಲಿ ಇದ್ದಂಗೆ ಏನಂತ ಹೇಳಿದ್ದಾರೆ ಅಂದ್ರೆ, ಆ, ಕೃಷ್ಣಗಂಗಾ ಮತ್ತೆ ಬಗ್ಲಿಗರ್ ಇಂಡೋ ವಾಟರ್ದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಅಂತ ರೂಲಿಂಗ್ ಪಾರ್ಟಿ ಹೇಳಿದ್ದಾರೆ. ಅದಕ್ಕೆ ಏನ್ ಎಫರ್ಟ್ಸ್ ತಗೊಂಡಿದ್ದಾರೆ? ಹದಿನೇಳು ಪೆಂಡಿಂಗ್ ಕೇಸ್ ಯಾವ ವರ್ಲ್ಡ್ ಬ್ಯಾಂಕ್ ಅಲ್ಲಿ ಇದೆಯೋ ಅದು ರೀನೆಗೋಶಿಯೇಷನ್ಗೆ ಏನ್ ಟರ್ಮ್ಸ್ ತಗೊಂಡಿದ್ದಾರೆ ಅನ್ನೋದು ನನ್ನ ಪ್ರಶ್ನೆ. ಧನ್ಯವಾದ.
ಈ ಪ್ರಜೆಗಳಿಗೂ ಸಹ ಆ ನೀರು ಹಂತ ಹಂತವಾಗಿ ತಲುಪುವಂತ ಮೂಲಕ ಒಂದು ಯೋಜನೆಗಳನ್ನ ಮಾಡಿದ್ದೀವಿ. ಯೋಜನೆಗಳನ್ನ ಕೇಳಿದ್ರು ದಯಮಾಡಿ ತಿಳ್ಕೋಬೇಕು. ಈ ಎರಡು ಯೋ- ಆ, ಈ ನೀರಿನ ಯೋಜನೆ ಏನಿದೆ ಅದು ಭಾರತಕ್ಕೂ ಮತ್ತು ಪಾಕಿಸ್ತಾನ ಎರಡು ದೇಶಗಳಿಗೂ ಹೋಗುವಂತ ಒಂದು ಕಾರ್ಯವನ್ನ ಮಾಡಿದ್ದೀವಿ. ಇದೇ ರೀತಿಯಲ್ಲಿ ಒಂದು ವಾಟರ್ ಒಂದು ಪ್ರಾಪರೇಟರ್ ಏನಿದೆ ಇದರ ಬಗ್ಗೆ ನಮ್ಮ ಆ, ಭಾರತ ಮತ್ತು ಪಾಕಿಸ್ತಾನ ಎರಡು ದೇಶಗಳನ್ನ ಕುತ್ಕೊಂಡು ಚರ್ಚೆಯನ್ನ ಮಾಡಿ ಇದರ ಬಗ್ಗೆ ಒಂದು ಸುದೀರ್ಘ ಒಂದು ಆ, ಯೋಜನೆಯನ್ನ ನಾವು ರೂಪಿಸಿದೀವಿ. ಆ ಯೋಜನೆಯನ್ನೇ ಎರಡು ರಾಷ್ಟ್ರಗಳಿಗೆ ಹೋಗುವಂತ.
ಮುಚ್ಚಿಗೆ ಇದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ನದಿ ನೀರಿನ ಸಮಸ್ಯೆ ಆಗಿದೆ, ಮತ್ತೆ ಹದಿನೇಳು ಕೇಸ್ಗಳು ಪೆಂಡಿಂಗ್ ಉಳಿದಿದೆ ಅಂತ ಹೇಳ್ತಾ ಇದಾರಲ್ವಾ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧಗಳಾಗಿ ಇಬ್ಬರ ಒಂದು ಸಂಬಂಧ ಸರಿ ಇಲ್ಲ. ಇದರಿಂದಾಗಿ ಆ ನಾವು ಬಗೆಹರಿಸೋಕೆ ರೆಡಿ ಇದ್ದರೂ ಕೂಡ ಪಾಕಿಸ್ತಾನ ಮುಂದೆ ಬರ್ತಾ ಇಲ್ಲ. ಅದಕ್ಕೋಸ್ಕರ ಆ ಹದಿನೇಳು ಕೇಸ್ಗಳು ಅಲ್ಲೇ ಉಳಿದಿದೆ. ಇದನ್ನ ಮುಂದೆ ಆ, ಸರಿ ಮಾಡುವಂತ ಕೆಲಸನ ನಮ್ಮ ಆಡಳಿತ ಪಕ್ಷ ಮಾಡ್ತದೆ ಅಂತ ಹೇಳ್ತಾ ಇದ್ದೀನಿ.
ಮುಂದಿನ ದಿನಗಳಲ್ಲಿ ಕೈಗೊಳ್ಳತಕ್ಕಂತ ಯೋಜನೆಗಳ ಕುರಿತು ಮಾತಾಡಿ. ಆದ್ರೆ ಈಗಾಗಲೇ ಈ ಉತ್ತರಕ್ಕೆ, ಈ ಪ್ರಶ್ನೆಗೆ ಸಮರ್ಪಕವಾದ ಉತ್ತರ ಅಂತ ಅನ್ಸಿಲ್ಲ. ದಯವಿಟ್ಟು ತಾವು ಆಡಳಿತ ಪಕ್ಷದವರು ಇದನ್ನು ಗಮನಿಸಬೇಕು. ಹೀಗೆ ಮುಂದಿನ ದಿನಗಳಲ್ಲಿ ಇದರ ಕುರಿತು ಹೆಚ್ಚಿನ ಯೋಜನೆಗಳನ್ನ ತರುವ ಮುಖಾಂತರ ಜನರ ಒಳಿತನ್ನ ಬಳಸ್ತೀರಿ ಬಯಸ್ತೀರಿ ಅಂತ ಹೇಳಿ ಇಚ್ಛೆ.
ಕೂತ್ಕೊಳ್ಳಮ್ಮ ಒಂದ್ ನಿಮಿಷ, ಎಲ್ರೂ ಗದ್ದಲ ಮಾಡಬಾರ್ದು. ನಾನು ಅಂಡರ್ಸ್ಟ್ಯಾಂಡ್. ನಿಮ್ಗೆ ಒಬ್ರಿಗೆ ಒಂದೊಂದು ಕ್ವಶನ್ ಬರ್ತಿದೆ. ಇನ್ನೊಂದ್ಸಲ ಕ್ವಶನ್ ಕೇಳಿದ್ರು ಕೂಡ ನಿಮ್ಗೆ ಏನ್ ಎಕ್ಸ್ಟ್ರಾ ಮಾರ್ಕ್ಸ್ ಬರಲ್ಲ, ಆಯ್ತಾ? ನೆಕ್ಸ್ಟ್ ಕ್ವಶನ್, ಇವ್ರು ಚೆಸ್ಟ್ ನಂಬರ್ ಹೇಳ್ತಾರೆ, ಅವ್ರ ಕ್ವಶನ್ ಕೇಳ್ಬೇಕು. ಲಾಸ್ಟ್ ಲೈನು ಇನ್ನೂ ಅವಕಾಶ ಸಿಕ್ಕಿಲ್ಲ ಕೆಲವರಿಗೆ, ಅವ್ರಿಗೆ ಅವಕಾಶ.
ಆಡಳಿತ ಪಕ್ಷ
No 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 sit down, sit down, sit down, sit down, sit down.
ರೈತ ಗ್ರಾಮೀಣ ಪ್ರದೇಶದಲ್ಲಿ ಹೈನುಗಾರಿಕೆಯನ್ನು ಮಾಡ್ತಾ ಇರ್ತಾರೆ. ಆ ರೈತನಿಗೆ ಈಗ ಬೆಲೆ ಸಿಗ್ತಾ ಇಲ್ಲ. ಯಾಕಂದ್ರೆ ಒಂದು ಹಸುವಿನ ಆಕಳಿನ ಒಂದು ಲೀಟರ್ ಹಾಲಿಗೆ ಇಪ್ಪತ್ತೆಂಟು ರೂಪಾಯಿ ಎಪ್ಪತ್ತೈದು ಪೈಸೆ ಕೊಡ್ತಿದ್ದೀರಾ. ಅದು ಪೆಟ್ರೋಲಿಗೆ ಆಗ್ತಿಲ್ಲ, ಆ ಹಸುವಿಗೆ ಮೇವು ತಂದಿದ್ದು ಆಗ್ತಿಲ್ಲ, ಎಲ್ಲಿಯೂ ಸಿಗ್ತಾ ಇಲ್ಲ. ಅದಾದ್ಮೇಲೆ ಹೈನುಗಾರಿಕೆಯನ್ನು
ನಿಮ್ಮ ಪ್ರಶ್ನೆ ಚುಟುಕಾಗಿರಲಿ, ಚುಟುಕಾಗಿ ಪ್ರಶ್ನೆ ಕೇಳಿ.
ಅವರ ಸ- ವಿಶೇಷ ಸೌಲಭ್ಯಗಳು ಯಾವ ದೊರಕ್ತಾ ಇಲ್ಲ ಅಂತ. ಮಾನ್ಯ ಸಭಾಧ್ಯಕ್ಷರೇ, ಹೈನುಗಾರಿಕೆಯಲ್ಲಿ ಇಂದು ನಮ್ಮ ಭಾರತ ದೇಶ ಎರಡನೇ ಅತಿ ದೊಡ್ಡ ಹೈನುಗಾರಿಕೆಯ ದೇಶ ಆಗಿದೆ. ಇಲ್ಲಿ ಹಾಲು ಉತ್ಪಾದನೆಯನ್ನ
ನಿಖರವಾಗಿ ಉತ್ತರ ಕೊಡ್ರಿ, ಬರೀ ಹೇಳಿದ್ದೆ ಹೇಳಿದ್ದೆ ಹೇಳಿ ಅಲ್ಲ ಕಣ್ರಿ. ವಿರೋಧ ಪಕ್ಷದವ್ರು ಮೆಚ್ಚುವಂತ ಕಾರ್ಯ ಯಾರು ಮಾಡಿಲ್ಲ ನೀವು ಆಡಳಿತ.
ಸಭಾಪತಿಗಳೇ.
ಕೇಳಿ ಸಭಾಧ್ಯಕ್ಷರೇ, ಸ್ವಲ್ಪ ನಾನು ಹೇಳೋದನ್ನ ಕೇಳಿ. ಅದನ್ನೇ ಹೇಳ್ತಾ ಇರೋದು, ಭಾರತ ಉತ್ಪಾದನಾ ದೇಶವಾಗಿದೆ ಅಂತ ಅದನ್ನೇ ಹೇಳ್ತಾ ಇರೋದು, ನಮ್ಮ ಸರ್ಕಾರದಿಂದ ಆಗಿದೆ ಅಂತ.
ಹೇಳಿ ಹೇಳಿ.
ಇದು ಇದಕ್ಕೆ ಕಾರಣ ಏನಂದ್ರೆ, ವಿರೋಧ ಪಕ್ಷದವರು ಈಗ ಹಾಲಿನ ಬೆಲೆಯನ್ನ ನಾವು ಫ್ಯಾಟ್ ಮೇಲೆ ನಿರ್ಧಾರ ಮಾಡ್ತಾ ಇದೀವಿ. ಹಾಲಿನ ಬೆಲೆಯನ್ನ ಫ್ಯಾಟ್ ಮೇಲೆ ನಿರ್ಧಾರ ಮಾಡ್ತಾ ಇರೋದ್ರಿಂದ ಆ, ಕೃಷಿಯಲ್ಲಿ ಯಾವುದೇ ಕಲಬೆರಕೆ ಆಗದಂತೆ ಹಾಲಿನ ಉತ್ಪಾದನೆಯಲ್ಲಿ ನಾವು ಕೇಳ್ತಾ ಇದ್ದೀವಿ.
ಹಾಲು ಉತ್ಪಾದನೆಯಿಂದ ರೈತರಿಗೆ ಏನು ಉಪಯೋಗ
ಮಾನ್ಯ ಸಭಾಧ್ಯಕ್ಷರೇ, ಹಾಲಿ ಹಾಲು ಉತ್ಪಾದನೆ
ತೆಗೆದು ಡೈರಿಗೆ ಹಾಕ್ತಾರೆ. ಆದ್ರಿಂದ ಆಡಳಿತ ರೈತರಿಗೆ ಆಡಳಿತ ಪಕ್ಷದವ್ರು ಏನ್ ಉಪಯೋಗ ಕೊಡ್ತಿದ್ದಾರೆ ಅಂತ ಕೇಳ್ತಾರೆ. ನೀವು ಸಂಚಾರ
ಮಾನ್ಯ ಸಭಾಧ್ಯಕ್ಷರೇ,
ಮಾಡ್ತಾರೆ. ಅವರಿಗೆ ಬೇಕಾಗಿರುವುದು ಒಂದು ಬ್ರಿಡ್ಜ್. ಅವರಿಗೆ ಬೇಕಾಗಿರುವುದು ಒಂದು ಬ್ರಿಡ್ಜ್. ಅವರು ಹೇಗೆ ಸಾಗಿಸ್ತಿದ್ದಾರೆ ಅಂದ್ರೆ ಎರಡು ಹಡಗುಗಳ ಮೂಲಕ ಆ ಟ್ರ್ಯಾಕ್ಟರ್ ಆ ಟ್ರ್ಯಾಕ್ಟರ್ ಅನ್ನು ಆ ಹಡಗುಗಳು ಆ ದಂಡಿಯಲ್ಲಿ ಮತ್ತು ಈ ದಂಡಿಯಲ್ಲಿ ಟ್ರ್ಯಾಕ್ಟರ್ಗಳನ್ನು ಆ ಹಡಗಿನ ಮೇಲೆ ಸಾಗಿಸುತ್ತಿದ್ದಾರೆ. ಸಾರಿಗೆ ಇಲಾಖೆಯವರು ಏನ್ ಮಾಡ್ತಾ ಇದ್ದಾರೆ ಇದರ ಬಗ್ಗೆ ನಾನು ಸಚಿವರೇ ನಿಮ್ಗೆ ಕೇಳ್ತಾ ಇದ್ದೀನಿ. ಮತ್ತೊಂದು
ಸಂಚಾರ ಮಾಡೋದಕ್ಕೆ ರಸ್ತೆ ವ್ಯವಸ್ಥೆ ಸರಿ ಇಲ್ಲ ಅಂತ ಇದಕ್ಕೆ ಸಾರಿಗೆ ಸಚಿವರು ನಿಖರವಾದ ಉತ್ತರವನ್ನು ನೀಡಬೇಕು.
ಮಾನ್ಯ ಅಧ್ಯಕ್ಷರೇ, ನಾನು
ಸಾರಿಗೆ ಸಂಪರ್ಕ ಚೆನ್ನಾಗಿಲ್ಲ ರೈತರಿಗೆ.
ಏ, ಯಾರ್ಯಾರು ಒಂದ್ ನಿಮಿಷ.
ಸರ್, ಏಕವಚನದಲ್ಲಿ ಮಾತಾಡ್ತಿದ್ದಾರೆ.
ಸರಿಯಾದ ಮಾಹಿತಿ ಇಲ್ಲದಿರೋ ಕಾರಣದಿಂದ ನಿಮ್ಮನ್ನೇ ಈ ಸಭೆಯಿಂದ ಅಮಾನತು ಮಾಡುವ
ನಮ್ಮಲ್ಲಿ ಸಾರಿಗೆ ಸಂಪರ್ಕ ಇಲ್ಲ ಕರ್ನಾಟಕದಲ್ಲಿ. ಅವ್ರು ಹೇಳ್ತಿರೋದು ಕರ್ನಾಟಕದಲ್ಲಿ ಹೇಳ್ತಿದ್ದಾರೆ, ಇದು ಭಾರತದ ದೇಶದ ಹೇಳ್ಬೇಕು. ಆದ್ರೂ ಪರವಾಗಿಲ್ಲ, ಹೇಳ್ತೀನಿ.
ಭಾರತದ ಒಳಗಡೆ ಅಲ್ಲದೆ ಕರ್ನಾಟಕ ಇರೋದು.
ಅಲ್ಲ, ಕರ್ನಾಟಕದ ಒಂದೇ ರಸ್ತೆ ಸಾರಿಗೆ ಆ, ಸುಲಭವಾಗಿ ಸರಕುಗಳ ಸೇವೆಗಳನ್ನು ತಲುಪಲಿಕ್ಕೆ ನೀವು ಅಂದಿದ್ ಸರಿ, ನಾವು ರಸ್ತೆಗಳನ್ನ ಅತಿ ಪ್ರಮಾಣದಲ್ಲಿ ಮಾಡಕತ್ತಿಲ್ಲ. ಪ್ರತಿಯೊಂದು ಹಳ್ಳಿಗೂ ಸಹ ಆ, ಸಾರಿಗೆಗಳಿಗೆ ಸುಲಭವಾಗಲಿಕ್ಕೆ ರಸ್ತೆಯನ್ನು ನಿರ್ಮಾಣ ಮಾಡ್ತೀವಿ, ಮಾಡ್ತೀವಿ, ಇನ್ನು ಮಾಡ್ತಿದ್ವಿ, ಈಗೂ ಮಾಡ್ತೀವಿ, ಇನ್ನು ಮುಂದೆನೂ ಮಾಡ್ತೀವಿ. ನಿಮಗೆ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ.
मेरा सरकार से सिर्फ एक छोटा सा सवाल है। अभी अभी आपने बोला था कि दो हज़ार पच्चीस तक ट्यूबरकुलोसिस मतलब टीबी के केसेस खत्म हो जाएंगे, टर्मिनेट हो जाएंगे, लेकिन अभी के जो रिपोर्ट्स आए हैं उसमें तीस परसेंट भी, मतलब तीस प्रतिशत भी केसेस कम नहीं हुए। और आप लोग बोल रहे हैं कि आपने पॉवर्टी ऑलमोस्ट खत्म कर दी है, लेकिन अगर पॉवर्टी नहीं है तो स्लम एरियाज में ट्यूबरकुलोसिस के केसेस क्यों हैं? आप इस पर प्लीज दीजिए।
ಬ್ಯಾಚ್ ನಂಬರ್ ನಲವತ್ನಾಲ್ಕು ತಮ್ಮ ಪ್ರಶ್ನೆಯನ್ನ ಕೇಳಿ.
ಇವಾಗ ಹಿಂದುಳಿದಂದ್ರೆ ತ್ರೀ ಸೆವೆಂಟಿ ಒನ್ ಮಾಡಿಸಿ, ತ್ರೀ ಸೆವೆಂಟಿ ಒನ್ ಜೆ ಮಾಡಿಸಿರಿ. ಮತ್ತೆ ಸರ್ಕಾರ ಅಲ್ಲಿ ಸರ್ಕಾರ ಮಲತಾಯಿ ಸರ್ಕಾರ ನಡ್ಸಕ್ ಕುಂತದ. ಯಾಕಂದ್ರ ಶಿಕ್ಷಣ ಮಂತ್ರಿಗಳು ಈಗ ಆಲ್ರೆಡಿ ಅಲ್ಲಿ ಶಿಕ್ಷಕರ ಕೊರತೆ ಕಡಿಮೆ ಇದ್ದು ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗ್ತಿದ್ದಾರೆ.
ಈ ಸಮಯದಲ್ಲೂ ಈ ವರ್ಷದಲ್ಲಂತೂ ಇದ್ದ ಶಿಕ್ಷಕರನ್ನು ಪ್ರಮೋಷನ್ ಟ್ರಾನ್ಸ್ಫರ್ ಮೂಲಕ ನೀವು ಬೇರೆ ಜಿಲ್ಲೆ, ಬೇರೆ ಊರುಗಳಿಗೆ ಕಳಿಸಿದರೆ ಅಲ್ಲಿರುವ ವಿದ್ಯಾರ್ಥಿಗಳು ಶಿಕ್ಷಣ ಕಲಿತೆ ಯಾದಗಿರಿ ಯಾವಾಗ್ಲೂ ರಿಸಲ್ಟ್ ನಲ್ಲಿ ಕೊನೆಯ ಸ್ಥಾನ ಪಡೀತಾ ಇದೆ. ನಮ್ಮೂರಿನ ನಮ್ಮೂರಿನಲ್ಲಿರುವ ಯಾದಗಿರಿ ಡಿಸ್ಟಿಕ್, ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿರುವ ಎಲ್ಲರೂ ಬೇರೆ ಜಿಲ್ಲೆಗಳಿಗೆ ಹೋಗಿ ಅಲ್ಲಿ ರ್ಯಾಂಕ್ಗಳು ಪಡೀತಿದ್ದಾರೆ. ಇದಕ್ಕೆ ಕಾರಣ, ಇದಕ್ಕೆ ಪರಿಹಾರ ಶಿಕ್ಷಣ ಮಂತ್ರಿಗಳು ಕೊಡ್ಬೇಕಂತ ನಾ ಕೇಳ್ಕೊಂತೀನಿ.
ನಾವು ಹೇಳ್ತಾ ಇದ್ದೀವಿ, ಅಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿಗಳು ಪ್ರಕ್ರಿಯೆಗಳು ಆರಂಭವಾಗಿವೆ. ಅಲ್ಲಿ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ತಾ ಇದ್ದಾಗಿದೆ ಮತ್ತು ಸದ್ಯದಲ್ಲಿಯೇ ಆ, ಸರ್ಕಾರದಿಂದ ಆ, ಅಲ್ಲಿ ಶಿಕ್ಷಕರನ್ನ ನೇಮ ಮಾಡ ನೇಮಕ ಮಾಡಿಕೊಳ್ತಕ್ಕಂಥ ಪ್ರಕ್ರಿಯೆ ಆರಂಭವಾಗ್ತದ ಅಂತ ಹೇಳಿ ಭರವಸೆಯನ್ನ ಕೊಡ್ತಾ ಇದ್ದೀನಿ.
ಊಟದ ಬಗ್ಗೆ ಮಾಡಿದರು. ಇಪ್ಪತ್ತರದಾಗ ನೀವು ಅದರ ಬಜೆಟ್ ಅಂದಾಜು ಹನ್ನೆರಡು ಸಾವಿರದ ಒಂಬೈನೂರು ಕೋಟಿ. ಅದೆಷ್ಟೇ ಇಪ್ಪತ್ತರದಾಗ. ಇಪ್ಪತ್ತೊಂದು ಎಷ್ಟೇ? ಅದಕ್ಕಿಂತ ಕಡಿಮೆ, ಹನ್ನೊಂದು ಸಾವಿರದ ಐನೂರ ಐನೂರು ಕೋಟಿ. ಮತ್ತು ಇಪ್ಪತ್ತ್ಮೂರದಾಗ ಹತ್ತು ಸಾವಿರದ ಏಳ್ನೂರ ಮೂವತ್ತೇಳು ಮೂವತ್ತ್ಮೂರು ಪಾಯಿಂಟ್ ಏಳು ಕೋಟಿ. ಬರ್ತಾ ಬರ್ತಾ ಕಡಿಮೆ ಮಾಡಕ್ ಕುಂತೀರಿ ಅಂದ್ರೆ ನೀವು ಓಟ್ ಬಂದಾಗ ಅಷ್ಟೇ ಜಾಸ್ತಿ ಮಾಡೋಣ. ಮತ್ತು ನೀವು ಹೇಳ್ತೀರಿ, ಏ ಮಕ್ಕಳಿಗೆ ಬಿಸಿ ಊಟ ಭಾಳ ಮುಖ್ಯ, ಅದು ಇದು ಅಂತ ಅಷ್ಟ್ ಹೆಚ್ಚು ಹೆಚ್ಚು ಒತ್ತು ಕೊಡ್ತೀನಂತ ನಿಂತಿರ್ತೀರಿ, ಅಷ್ಟೇ ತೋರ್ತೀರಿ, ಆದ್ರೆ ಏನು ಮಾಡೋದಿಲ್ಲ ನೀವು ಅಂತ ಹೇಳೋದು ನನ್ನ ಪ್ರಶ್ನೆ.
ನೀಡ್ತಾ ಇದೆ. ಅಂದ್ರೆ ನಮ್ಮ ಸರ್ಕಾರ ಪ್ರೌಢಶಾಲೆ, ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಯಲ್ಲಿ ಮೊಟ್ಟೆ ಮತ್ತು ಚಿಕ್ಕಿಯನ್ನ ಕೊಡೋದ್ರ ಮೂಲಕ ಬಜೆಟ್ ನಲ್ಲಿ ಎಲ್ಲಾ ಶಾಲೆಗಳಿಗೂ ಕೂಡ ಬಿಸಿಯೂಟ ಯೋಜನೆಯನ್ನ ಜಾರಿಗೆ ತಂದಿದ್ದು, ಅದನ್ನು ಸಮರ್ಪಕವಾಗಿ ನಿರ್ವಹಿಸಲು ಅನೇಕ ರೀತಿಯ ಯೋಜನೆಗಳನ್ನ ನಮ್ಮ ಸರ್ಕಾರ ಹಮ್ಮಿಕೊಂಡಿದೆ ಎಂದು ವಿರೋಧ ಪಕ್ಷದ ನಾಯಕರಿಗೆ ನನ್ನ ಮನದಟ್ಟಿ ಅವರ ಮನದಟ್ಟುವಂತೆ ನಾನು ಉತ್ತರಿಸುತ್ತಿದ್ದೇನೆ.
ಬ್ಯಾಚ್ ನಂಬರ್ ಇಪ್ಪತ್ತೊಂಬತ್ತು, ದಯವಿಟ್ಟು ತಮ್ಮ ಪ್ರಶ್ನೆಯನ್ನ ಕೇಳಬೇಕಾಗಿ ವಿನಂತಿ.
ಕೂಡ ಹೌದು, ಎಲ್ಲೆಲ್ಲಿ ಏನೇನಾಗಿದೆ ಅಂತ ಹೋಗಿ ಅಧಿಕಾರಿಗಳೇ ನೋಡೋದಕ್ಕೆ ಸಾಧ್ಯ ಇಲ್ಲ. ಹಾಗಂತ ಆ, ನಾವು ಕೈಗಟ್ಟಿ ಕು- ಕುಳಿತುಕೊಳ್ಳೋದು ಇಲ್ಲ. ಯಾವಾಗ ಅವರು ಈ ವಿಷಯಗಳನ್ನು ನಮಗೆ ತಲುಪಿಸ್ತಾರೋ, ಈ ವಿಚಾರಗಳನ್ನು ನಾವು ತಿಳ್ಕೊತೀವೋ, ಆವಾಗ ನಾವು ಎಲ್ಲ ಸೇವೆಗಳನ್ನು ಅವರಿಗೆ ತಲುಪಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೆ ಅವುಗಳನ್ನೆಲ್ಲ ನಾವು ಸರಿಪಡಿಸ್ತೀವಿ ಕೂಡ ಅಂತ ಹೇಳ್ಬೋದು. ಅಂಗೈ ಗಾಯಕ್ಕೆ ಕನ್ನಡಿ ಬೇಕಾಗಿಲ್ಲ. ಅವರು ಬರೀ ನಮ್ಮನ್ನ ಏನಂತಾರೆ ವಿರೋಧ ಮಾಡ್ತಿದ್ದಾರೆ ಹೊರತು ನಮ್ಮ ಅಭಿವೃದ್ಧಿ ಕಾರ್ಯಗಳನ್ನ ಅವರು ಗುರುತಿಸ್ತಿಲ್ಲ.
ಅಂತಹ ಕಪ್ಪು ಹಣವನ್ನ ಭಾರತಕ್ಕೆ ತಂದು ರೈತರ ಖಾತೆಗಳಲ್ಲಿ ಹಾಕ್ತೇನೆ ಅಂತ. ಅವ್ರು ರೈತರ ಖಾತೆಗಳಲ್ಲಿ ಹಾಕ್ಲೇ ಇಲ್ಲ, ಅವ್ರ ಖಾತೆಗೆ ಹಾಕೋಬಿಟ್ರು ಅವರು.
ಉತ್ತರವನ್ನ ಉತ್ತರವನ್ನ ತಾವು ಕೇಳಿಸ್ಕೊಳ್ಬೇಕು. ಈಗಾಗಲೇ ಸಾಕಷ್ಟು ಸರಿ ಸದನದಲ್ಲಿ ಹೇಳಿದ್ದೇವೆ.
ಮಾನ್ಯ ಸಭಾಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ಕೇಳಿರೋ ಕ್ವಶನ್
ನಾವು ಆ ಹಣವನ್ನ ಗೌರ್ಮೆಂಟ್ ಇಂದ ನಮ್ಗೆ ಬರ್ಲಿಕ್ಕೆ ಹಣ ಏನಲ್ಲ, ಆ ಹಣವನ್ನ ನಾವು ವಾಣಿಜ್ಯ ವಾಣಿಜ್ಯ ಬ್ಯಾಂಕ್ಗಳ ಮೂಲಕ ರೈತರ ಖಾತೆಗೆ ಆ, ಜಮಾ ಆಗುವಂತೆ ನೋಡ್ಕೊಳ್ತೀವಿ. ಆದ್ರೆ ಒಂದಿಷ್ಟು ರೈತರ ಖಾತೆಗಳು ಈಗ ಪ್ರಸ್ತುತವಾಗಿ ಆ, ಚಾಲ್ತಿಯಲ್ಲಿಲ್ಲ. ಅವರಿಗೆ ಜಾಗೃತಿಯನ್ನ ರೈತರಿಗೆ ಮೂಡಿಸಿ ನಾವು ಅವ್ರಿಗೆ ಮನೆಗೆ ಆ, ಮನೆಗೆ ಇನ್ಫಾರ್ಮೇಶನ್ ಹೋಗೋ ಮಾಡಿ ಅವ್ರ ಖಾತೆನ ರೀಓಪನ್ ಮಾಡಿ ವಾಪಸ್ ಆ ಅಮೌಂಟ್ ನ ಹೋಗುವಾಗ ನಾವು ನೋಡ್ಕೋತೀವಿ.
ಈಗ ಈಗ ವಿನೋದ ದಯವಿಟ್ಟು ಶಾಂತ ರೀತಿಯಿಂದ ವರ್ತಿಸಬೇಕು. ಹೇಳ್ತಿರ್ತಕ್ಕಂಥ ಸೂಚನೆಗಳನ್ನ ಗಮನಿಸಬೇಕು.
ಪ್ರೆಸಿಡೆಂಟ್ ರೂಲ್ ಬಂದು ಸಡನ್ ಆಗಿ ಏನಾದ್ರು ಅಥವಾ ಆಕಸ್ಮಿಕವಾಗಿ ಸರ್ಕಾರ ಡಿಸಾಲ್ವ್ ಆದ್ರೆ ಮತ್ತೆ ನಾವು ಲೋಕಸಭಾ ಚುನಾವಣೆ ಬರುವವರೆಗೆ ರಾಜ್ಯದಲ್ಲಿ ವಿಧಾನಸಭೆಯನ್ನ ಡಿಸಾಲ್ವ್ ಮಾಡ್ಬೇಕಾ ಅಥವಾ ಆವರೆಗೆ ಪ್ರೆಸಿಡೆಂಟ್ ರೂಲ್ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಕಂಟಿನ್ಯೂ ರಾಜ್ಯದಲ್ಲಿ ಕಂಟಿನ್ಯೂ ಆಗ್ಬೇಕಾ? ಯಾವ ಅರ್ಥದಲ್ಲಿ ನೀವು ಈ ರೀತಿಯ ಬಿಲ್ ಅನ್ನ ಪಾಸ್ ಮಾಡಿದ್ದೀರಾ, ಯಾವ ಮೂಲೋದ್ದೇಶವನ್ನು ಇಟ್ಕೊಂಡು ಮಾಡಿದ್ದೀರಾ ಅನ್ನೋದು ಗೊತ್ತಿಲ್ಲ. ಅಲ್ಲದೆ I D F C ಸಂಸ್ಥೆ ಒಂದು ಎಪ್ಪತ್ತರಷ್ಟು ಜನ ಒಂದೇ ಪಕ್ಷಕ್ಕೆ ಮತ ಹಾಕುವಂತ ಸಾಧ್ಯತೆ ಇದೆ. ಈ ನಿಮ್ಮ ಪಕ್ಷಕ್ಕೆ ಅಥವಾ ನಿಮ್ಮ ಆಡಳಿತಕ್ಕೆ ಅನುಕೂಲವಾಗುವ ಕಾರಣಕ್ಕಾಗಿ ಯೋಜನೆ ತಂದಿದ್ದೀರಾ ಅಥವಾ ಸತ್ಯವಾಗಿ ಸತ್ಯವಾಗಿಯೂ ಒಕ್ಕೂಟ ವ್ಯವಸ್ಥೆಯನ್ನ, ದೇಶದ ಸಂಸದೀಯ ವ್ಯವಸ್ಥೆಯನ್ನ ಗೌರವ ಕೊಟ್ಟು ನೀವು ಏನು ಈ ಯೋಜನೆಯನ್ನು ತಂದಿದ್ದೀರಾ? ಅಲ್ಲ, ಶಾರ್ಟ್ ಆಗಿ ಹೇಳಿ. ಅಲ್ಲ, ಈಗ ಸರ್, ನೀವು ಅಷ್ಟು ಅಮೆಂಡ್ಮೆಂಟ್ಸ್ ಟೈಟಲ್ಸ್ ಎಲ್ಲ ಹೇಳಿದ್ರಲ್ಲ, you must understand it, no, being a part of legislative you must. ಮತ್ತು ಲೋಕಸಭಾ ಚುನಾವಣೆಯನ್ನ, ಸನ್ಮಾನ್ಯ ಸಭಾಧ್ಯಕ್ಷರೇ, ಒಟ್ಟಿಗೆ ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆಗಳನ್ನು ಕಂಡಕ್ಟ್ ಮಾಡಿದಾಗ ಏನಾಗುತ್ತೆ? ಈ ಭಾರತ ಒಂದು ಒಂದು ಒಕ್ಕೂಟ ವ್ಯವಸ್ಥೆಯಾಗಿ ರಾಜ್ಯಗಳಿಗೆ ತಮ್ಮದೇ ಆದ ಪ್ರಾತಿನಿಧ್ಯ ಇದೆ. ಸಂವಿಧಾನದ ಮೊದಲನೇ ಆರ್ಟಿಕಲ್ ಹೇಳೋದೇ India is union of states. ಆದ್ರಿಂದ ಈ ರಾಷ್ಟ್ರೀಯ ವಿಚಾರಗಳು, ರಾಷ್ಟ್ರೀಯ ನಾಯಕರು, ಈ ಈ- ಈ ಚಿಂತನೆಗಳು, ರಾಷ್ಟ್ರೀಯತೆ ಅನ್ನುವ ಹೆಸರಲ್ಲಿ ಈ ಚಿಂತನೆಗಳು ಮುನ್ನೆಲೆಗೆ ಬರ್ತವೆ. ಪ್ರಾದೇಶಿಕ ಸಮಸ್ಯೆಗಳು, ಪ್ರಾದೇಶಿಕ ನಾಯ- ಏನು ನಾಯಕರು, ಪ್ರಾದೇಶಿಕ ಚಿಂತನೆಗಳನ್ನ ತಳ್ಳಿ ಹಾಕಲಾಗ್ತದೆ, ಮೂಲೆ ಗುಂಪು ಮಾಡಲಾಗ್ತದೆ. ಇದು ಸ್ಪಷ್ಟವಾಗಿ ಪ್ರಾದೇಶಿಕತೆಯ ಕೊಲೆ, ಒಕ್ಕೂಟ ವ್ಯವಸ್ಥೆಗೆ ಮಾಡುವ ಅವಮಾನ, ಸಂವಿಧಾನ ವಿರೋಧಿ. ಇದನ್ನ ದಯವಿಟ್ಟು ನೀವು ಸ್ಟ್ರೈಕ್ ಡೌನ್ ಮಾಡಬೇಕು. ಅವ್ರು ಒಂದು ಇಡೀ ಬಿಲ್ನ ಪ್ರೈಮಾ ಫೇಸಿ ಇಷ್ಟೇ.
Against the federal spirit of India. We are not going against the federal spirit. The government of India has been spending too much money on state elections and national e- elections as a whole. One nation, one election reduces those funds, where those funds can be used in other sectors in the finance department and improve another sector in, in India. One nation, one election does not go against union of states. It holds the states responsible. But we are uh, making the whole process happen in a much more simpler manner than spending more budget uh, in our financial uh, years we have seen uh, before that.
ಆ ಪ್ರೆಸಿಡೆಂಟ್ ರೂಲ್ ಏನ್ ಸಂಬಂಧಪಟ್ಟ ವರ್ಷಗಳು ಮುಗಿಯೋವರೆಗೂ ಲೋಕಸಭಾ ಚುನಾವಣೆ ಆಗೋವರೆಗೂ ನೀವು ರಾಜ್ಯದ ವಿಧಾನಸಭಾ ಚುನಾವಣೆ ಕಂಡಕ್ಟ್ ಮಾಡಲ್ವಾ?
Honorable Speaker, Honorable Speaker,
ಆವರೆಗೆ
ಮಾನ್ಯ ಮಂತ್ರಿ ಒಬ್ರು ಮಾತಾಡಿ, ಎಲ್ರಿಗೂ ಚರ್ಚೆಗೆ ಅವಕಾಶ ನೀಡ್ತೇವೆ, ದಯವಿಟ್ಟು ತಾವು ಮಾತಾಡಿ.
ಆವರೆಗೆ ಮುಖ್ಯಮಂತ್ರಿ
pointless. The opposition is saying that if one nation, one election were to be implemented or brought into effect, if the union government is dissolved, the and the state legislative assembly ele- elections haven't been taken place, the opposition is saying that they would have to wait until the next election cycle. That would never happen because presidential elections are not included in this bill. The bill is about synchronizing Lok Sabha and state legislative assembly elections. Presidential elections.
Opposition was simply precisely is about, about the political instability. We have the two provisions for political instability. The first one, in cases where government loses the confidence of the House, necessitate early discussions, interim elections will be held. The second, however, the elected body shall serve, shall serve, I repeat, shall serve only for the remainder of the of the original term until the next synchronized general election. The second point of the provision says the Election Commission shall have the authority, I repeat, I stress the word have the authority to conduct mid-term elections for specific states or regions, if necessary, without disturbing, I repeat, without disturbing the synchronization of the central government. I feel this is satisfied.
Hello, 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 hello.
ಲೋಕಸಭೆ ಮಾಡಿದ್ರೆ ಆಗಲ್ವಾ? ಖರ್ಚಾಗಲ್ವಾ?
If stop, stop. One second, one second, one second.
ಆ ಖರ್ಚಾಗಲ್ವಾ?
Listen, listen. If you want.
ತೀರ್ಮಾನ ಮಾಡೋದು ಸರ್ಕಾರ. ಆ ಸರ್ಕಾರ ಬರೋದೇ ಎಲೆಕ್ಷನ್ ಆದ್ರಿಂದ ಆದ್ರಿಂದ ಅದನ್ನ.
ಒಂದ್ ಸಲ ಚುನಾವಣೆ ಮಾಡ್ಬೇಕಾದ್ರೆ ಒಂಬತ್ತು ಸಾವಿರದ ಆರ್ನೂರ ಎಂಬತ್ನಾಲ್ಕು ಪಾಯಿಂಟ್ ಹದಿನೇಳು ಲಕ್ಷ ರೂಪಾಯಿ ಖರ್ಚಾಗತ್ತೆ. ಇನ್ನು ಎರಡು ಚುನಾವಣೆ ಒಮ್ಮೆ ನಡೆಸಿದ್ರೆ ಎಷ್ಟು ಖರ್ಚಾಗತ್ತೆ ಗೊತ್ತೇ ನಿಮಗೆ?
This bill seeks to introduce simultaneous elections to the Lok Sabha and all state legislative assemblies. The frequent and staggered elections across the country have led to significant disruptions in governance, the diversions of resources, and policy paralysis.
Read slowly, slowly.
The purpose of this bill is to streamline the electoral process, reduce expenditure, and promote government, uh, governance uh, stability while preserving the democratic rights of citizens. By
ಹಸ್ತವನ್ನು ಎತ್ತುವ ಮುಖಾಂತರ.
Sir, I have a major uh, point to make.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಚೆಸ್ಟ್ ನಂಬರ್ ನೈನ್ಟೀನ್.
ಸಾವಿರದ ಇಪ್ಪತ್ನಾಲ್ಕು ಮೋಟಾರು ಸಾರಿಗೆ ಹಾಗೂ ಇತರೆ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಅವರ ಉತ್ತಮ ಜೀವನವನ್ನು ಉತ್ತೇಜಿಸುವ ಇತರೆ ಕ್ಷೇಮಾಭಿವೃದ್ಧಿಯನ್ನು ಕ್ರಮಗಳಿಗಾಗಿ ಹಾಗೂ ಅದಕ್ಕೆ ಸಂಬಂಧಿಸಿದ ಅಥವಾ ಅನುಷಂಗಿಕವಾದ ಇತರ ವಿಷಯಗಳಿಗೆ ಉಪಬಂಧ ಕಲ್ಪಿಸುವ ಒಂದು ವಿಧೇಯಕ. ಮೋಟಾರು ಸಾರಿಗೆ ಮತ್ತು ಇತರೆ ಸಂಬಂಧಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿಯನ್ನು ಉತ್ತೇಜಿಸಲು ಸಾಮಾಜಿಕ ಭದ್ರತೆ ಮತ್ತು ಇತರೆ ಕ್ಷೇಮಾಭಿವೃದ್ಧಿಯ ಕ್ರಮಗಳನ್ನು ಉಪಬಂಧಿಸಲು ಅಥವಾ ಅಂತಹ ಸಾಮಾಜಿಕ ಭದ್ರತೆ ಮತ್ತು ಇತರೆ ಕ್ಷೇಮಾಭಿವೃದ್ಧಿ ಕ್ರಮಗಳಿಗೆ ಹಣಕಾಸು ನೆರವನ್ನು ನೀಡಲು ಕರ್ನಾಟಕ ಮೋಟಾರು ವಾಹನಗಳ ತೆರಿಗೆ ನಿರ್ಧ ನಿರ್ಧರಣೆ ಅಧಿನಿಯಮದಲ್ಲಿ ಸಾವಿರದ ಒಂಬೈನೂರ ಐವತ್ತೇಳು ಕರ್ನಾಟಕ ಅಧಿನಿಯಮದ ಮೂವತ್ತೈದರಿಂದ ಈ ವಿಧೇಯಕ.
ರೀಅಡ್ರೆಸ್ ಏನಂದ್ರೆ, ಏನ್ ಪ್ರಾಬ್ಲಮ್ಸ್ ಬರುತ್ತೋ ಕಂಪ್ನಿ ಯಾವ್ಯಾವ ಅದಕ್ಕೆ ಅಡ್ರೆಸ್ ಮಾಡ್ತಾ ಇದೆಯೋ ಆ ಇಶ್ಯೂಸ್ ನ. ಇವಾಗ ಕಂಪ್ನೀಸ್ ಬಂದು ಓಲಾ ಆಗಿರ್ಲಿ, ಊಬರ್ ಆಗಿರ್ಲಿ, ಅದರಲ್ಲಿ ಬಿಲ್ ಅಲ್ಲಿ ಏನಿದೆ ಅಂದ್ರೆ ಇಂಟರ್ನಲ್ ಆರ್ಗನೈಸ್ ಅದನ್ನ ಅಷ್ಟು ಕವರ್ ಮಾಡಿಲ್ಲ. ಸೊ ನನ್ನ ಪ್ರಪೋಸಲ್ ಬಂದ್ ಏನಂದ್ರೆ, ಈ ಬಿಲ್ ಅಲ್ಲಿ ಒಂದು ಅಮೆಂಡ್ಮೆಂಟ್ ಬರಬೇಕು. ಆ ಅಮೆಂಡ್ಮೆಂಟ್ ವೆರಿ ಸಿಂಪಲ್. ಏನು, ಒನ್ ಗವರ್ಮೆಂಟ್ ಬಾಡಿ ಅಂದ್ರೆ ಕ್ವಾಸಿ ಜುಡಿಷಿಯಲ್ ಬಾಡಿ ಬರಬೇಕು. ಅದ್ರ ವರ್ಕ್ ಏನಂದ್ರೆ, it should ಏನು ಪ್ರಾಸೆಸ್ ಏನಿದೆ ನೋಡಿ grievance redressal, it should not be under any company. Ola ಆಗಿರ್ಲಿ, ಊಬರ್ ಆಗಿರ್ಲಿ, ಯಾವ್ದಾದ್ರು ಈ ತರ ಕಂಪನೀಸ್ ಇರ್ಲಿ, ಅವ್ರು ಅದನ್ನ ಇನ್ಫ್ಲೂಯೆನ್ಸ್ ಮಾಡಬಾರ್ದು. ಆ ಗವರ್ಮೆಂಟ್ ಬಾಡಿ, ಸೊ that ಯಾರು ಅದರಿಂದ ತೊಂದರೆ ಆಗಿದೆ, be it consumers, drivers, any aggregators, ಎಲ್ಲರೂ ಅದ್ರ ಮುಖಾಂತರನೇ ಆ, ಇದನ್ನು ಆ, ಹೋಗ್ಬೇಕು. ಸೊ that ಯಾರಿಗೂ ತೊಂದರೆ ಆಗಲ್ಲ and none of the decisions are biased. ಮತ್ತೆ ಇನ್ನೊಂದು, ಬಿಲ್ ಅಲ್ಲಿ ಎಲ್ಲೂ ಯಾವ ಡೆಫಿನೇಷನ್ ಅಲ್ಲಿ ಯಾವ ಕಂಪನೀಸ್ ಬರುತ್ತೆ, what is the actual you know extent of the population, ಅಂದ್ರೆ workers which come under that, ಅದು ಕ್ಲಿಯರ್ ಸ್ಪೆಸಿಫಿಕೇಶನ್ ಇಲ್ಲ. ಆ ಅಮೆಂಡ್ಮೆಂಟ್ಸ್ ಇದ್ರೆ I will make sure that the opposition also supports this. ಯಾಕಂದ್ರೆ opposition, we as opposition, we are for the people. ಯಾರು there is no emphasis on minimum wage. Minimum wage ಅದನ್ನ ಡಿಸ್ಕಸ್ ಮಾಡಿಲ್ಲ. ಅದರ ಮೇಲೆ ಪ್ಲೀಸ್ ಎಂಫಸೈಸ್ ಮಾಡಬೇಕು ಅಂತ ನಾನು ಸದ- ಆ, ಸಭಾಧ್ಯಕ್ಷರಲ್ಲಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗ ಮೋಟಾರ್ ಕರ್ನಾಟಕ ಸಾರಿಗೆ ಮೋಟಾರ್ ಮತ್ತು ಅಲ್ಲಿರುವಂತ ಕಾರ್ಮಿಕರ ಒಂದು ಭದ್ರತೆಗೋಸ್ಕರ ಈ ಒಂದು ಸ್ಕೀಮ್ ನಾವು ಆ, ಯೋಜನೆ ಅಡಿಯಲ್ಲಿ ನಾವು ತಂದಿದ್ದೀವಿ. ಈ ಮಸೂದೆ ಮಂಡನೆಯ ಒಂದು ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಆ ಒಂದು ಮೂಲದಿಂದ ಹಿಡಿದು ಎಲ್ಲರಿಗೂ ಸಹ ಈ ಒಂದು ಆ, ಯೋಜನೆ ಏನಿದೆ ಇದು ಮುಟ್ಟಬೇಕು ಅನ್ನೋ ಒಂದು ಕಾರ್ಯವನ್ನು ನಾನು ಹೇಳ್ತೀನಿ.
ಈ ಬಿಲ್ ಮಂಡನೆಯ ಪರವಾಗಿರುವ ಸದಸ್ಯರು ದಯವಿಟ್ಟು ತಮ್ಮ ಹಸ್ತಗಳನ್ನ ಎತ್ತುವ ಮುಖಾಂತರ ಈ ಬಿಲ್ ಪರ ಇರುವವರು ಹೌದು ಹೌದು ಎನ್ನಿ ಅಥವಾ ಬಿಲ್ ಪರ ವಿಶ್- ಆ, ಧ್ವನಿಮತದಿಂದ ಈ ಬಿಲ್ ಅನ್ನು ಅಂಗೀಕರಿಸಲಾಗಿದೆ.
ಅಮೆಂಡ್ಮೆಂಟ್ ಆಗಿ.
ಇಲ್ಲಿಗೆ.
Chest number twenty, Prajwal D, Aurobindo P U College, Hageri, Hassan ಜಿಲ್ಲೆ, ಗವರ್ಮೆಂಟ್ ಜೂನಿಯರ್ ಕಾಲೇಜ್, ಕುಂದಾಪುರ, ಉಡುಪಿ. ಮೊದಲನೇ ಸ್ಥಾನ ಚೆಸ್ಟ್ ನಂಬರ್ ಕಾರ್ಯಕ್ರಮವನ್ನು ಜಿಲ್ಲಾ ಪಂಚಾಯಿತಿಯ ಶ್ರೀ ನಜೀರ್ ಸಾಬ್. ಪ್ರೌಢಶಾಲೆ ವಿಭಾಗದ ರಾಜ್ಯ ಮಟ್ಟದ ಯುವ ಸಂಸತ್.
ಸ್ಪರ್ಧೆಯಲ್ಲಿ ಮೊದಲ ಬಹುಮಾನವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿನಿ ಈಗ ಬಹುಮಾನವನ್ನು ಪಡೆದುಕೊಳ್ತಾ ಇದ್ದಾರೆ.
ಕುಂಬಾರಗುಡ್ಡೆ, ಬೆಂಗಳೂರು, ಬಳ್ಳಾರಿ. ಆರನೇ ಸ್ಥಾನ ವರಪ್ರಸಾದ್, G P U C Uppunda, Byndoor, Udupi Udupi ಜಿಲ್ಲೆ. ಇದೀಗ ಅಗರಗುಂಜಿ, ಹುಬ್ಳಿ, ಕಾಣತಿ, M D R S Kalloli, Kudligi.
ಪಡೆದಿರ್ತಕ್ಕಂಥ ವಿದ್ಯಾರ್ಥಿನಿ ಈಗ ಬಹುಮಾನವನ್ನು ಪಡೆದುಕೊಳ್ತಾರೆ.
ಇದೀಗ ಎರಡನೆಯ ಬಹುಮಾನ ಗಳಿಸಿದಂತ ವಿದ್ಯಾರ್ಥಿ ಟೆಸ್ಟ್ ನಂಬರ್ ನೂರ ಮೂವತ್ತೊಂಬತ್ತು ಮೊಹಮ್ಮದ್.
ಅದ್ಭುತವಾದ ಕ್ಷಣ, ರಾಜ್ಯ ಮಟ್ಟದ.